ಆನ್‌ಲೈನ್ ಮೂಲಕ ವಂಚನೆಗೆ ಒಳಗಾದರೆ ನಿಮ್ಮ ಹಣವನ್ನ ಮರಳಿ ಪಡೆಯುವುದು ಹೇಗೆ? ಇದರ ಕುರಿತಾದಂತಹ ಮಾಹಿತಿ ಇಲ್ಲಿದೆ. ಇತ್ತೀಚೆಗೆ ಸೈಬರ್ ವಂಚನೆ ಪ್ರಕರಣ ಅಥವಾ ಆನ್‌ಲೈನ್ ವಂಚನೆಯಿಂದ ಹಣ ಕಳೆದುಕೊಳ್ತಾ ಇರುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆನ್‌ಲೈನ್ ವಹಿವಾಟುಗಳ ಹೆಚ್ಚಳದೊಂದಿಗೆ ಸೈಬರ್ ವಂಚಕರು ಕೂಡ ಹೆಚ್ಚು ಆಧುನಿಕವಾಗ್ತಾ ಇದ್ದಾರೆ. ಬ್ಯಾಂಕ್ ಖಾತೆಯಿಂದ ಹಣವನ್ನ ಕದಿಯಲು ಹೊಸ ಮಾರ್ಗಗಳನ್ನ ಕಂಡುಹಿಡಿತಾ ಇದ್ದಾರೆ. ಹೀಗಾಗಿ ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ವ್ಯವಹರಿಸುವುದು ಉತ್ತಮ. ದೆಹಲಿಯ ಆಸ್ಪತ್ರೆಯೊಂದರಲ್ಲಿ ಕೆಲಸ ಮಾಡ್ತಾ ಇರುವಂತಹ ಕಿರಿಯ ವೈದ್ಯರೊಬ್ಬರು ತಮ್ಮ ಕ್ರೆಡಿಟ್ ಕಾರ್ಡ್ಗೆ ಸಂಬಂಧಿಸಿದ ಇತ್ತೀಚೆಗೆ ಕಿರಿಕಿರಿಯನ್ನು ಅನುಭವಿಸಿದ್ರು. ಅದಕ್ಕೂ ಮೊದಲು ಅವರಿಗೊಂದು ಕರೆ ಬಂದಿತ್ತು. ಅವರ ಬಳಿ ಇದ್ದಂತಹ ಕ್ರೆಡಿಟ್ ಮಿತಿಯನ್ನ ಹೆಚ್ಚಿಸಲಾಗಿದೆ, ಇದಕ್ಕಾಗಿ ಕೆಲವೊಂದು ಪ್ರೊಸೀಜರ್ ಫಾಲೋ ಮಾಡಬೇಕಿತ್ತು. ಆದರೆ ಕ್ರೆಡಿಟ್ ಮಿತಿ ಹೆಚ್ಚಳವಾಗುವ ಬದಲು ಅವರ ಖಾತೆಯಿಂದ 2 ಲಕ್ಷ ರೂಪಾಯಿ ಕಡಿತಗೊಂಡಿತ್ತು. ಆ ಬಳಿಕ ಆ ಡಾಕ್ಟರ್ ಪೊಲೀಸರಿಗೆ ದೂರನ್ನ ನೀಡಿದ್ರು. ಇಂತಹ ವಂಚನೆ ಪ್ರಕರಣಗಳಿಂದ ಗ್ರಾಹಕರ ಹಣವನ್ನ ರಕ್ಷಿಸಲು, ಗ್ರಾಹಕರ ಗುರುತನ್ನ ರಕ್ಷಿಸಲು, ವಂಚನೆಯನ್ನ ತಡೆಗಟ್ಟಲು, ಆನ್‌ಲೈನ್ ಗ್ರಾಹಕರ ಅನುಭವವನ್ನ ಸುಧಾರಿಸಲು, ಗ್ರಾಹಕರ ಗುರುತನ್ನ ರಕ್ಷಿಸಲು, ವಂಚನೆಯನ್ನ ತಡೆಗಟ್ಟಲು ಅನೇಕ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. ಮತ್ತೊಂದೆಡೆ ಆರ್‌ಬಿಐ ನಿಗದಿಪಡಿಸಿದಂತಹ ಮಾರ್ಗಸೂಚಿಗಳು ಹಾಗೆ ನಿಬಂಧನೆಗಳನ್ನ ಗ್ರಾಹಕರು ನವೀಕರಿಸುವಂಥದ್ದು ಬಹಳ ಮುಖ್ಯವಾಗಿದೆ. ಆರ್‌ಬಿಐನ ಪ್ರಕಾರ phone banking, net banking, debit card, credit card ಅಥವಾ ಆನ್‌ಲೈನ್ ಪಾವತಿ ಗೇಟ್ವೇ ಸಮಸ್ಯೆಗಳಂತಹ ಮಾಹಿತಿ ಕೊರತೆ ಅಥವಾ ಬ್ಯಾಂಕಿಂಗ್ ಸಮಸ್ಯೆಗಳಿಂದ ನೀವು ವಂಚನೆಗೆ ಬಲಿಯಾದರೆ ನೀವು ದೂರನ್ನ ಸಲ್ಲಿಸಬಹುದು. ಜೊತೆಗೆ ಥರ್ಡ್ ಪಾರ್ಟಿಯಿಂದ ಭದ್ರತೆಗೆ ಲೋಪವಾಗಿ ನಿಮ್ಮ ಖಾತೆಯಿಂದ ಹಣವನ್ನ ಕಡಿತಗೊಂಡ್ರೆ ಅದಕ್ಕೆ ನೀವು ಅಥವಾ ಬ್ಯಾಂಕ್ ಜವಾಬ್ದಾರರಾಗೋದಿಲ್ಲ. ಕಳೆದು ಹೋದ ಹಣವನ್ನ ಮರುಪಾವತಿಸಲಾಗುತ್ತೆ. ಒಂದು ವೇಳೆ ನೀವು ವಂಚನೆಗೆ ಒಳಗಾಗಿದ್ರೆ ನೀವು 3 ದಿನಗಳಲ್ಲಿ ಬ್ಯಾಂಕ್ಗೆ ಲಿಖಿತವಾಗಿ ತಿಳಿಸಬೇಕು ಅಂತ ಆರ್‌ಬಿಐ ಮಾರ್ಗಸೂಚಿಯನ್ನ ಹೇಳುತ್ತೆ. ನೀವು ಆನ್‌ಲೈನ್ ವಂಚನೆಯನ್ನ ಎದುರಿಸಿದ್ರೆ ಅದೇ ದಿನ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಲಿಖಿತ ರೂಪದಲ್ಲಿ ಸಲ್ಲಿಸಲು ಶಿಫಾರಸು ಮಾಡಲಾಗಿದೆ. ಎಫ್ಐಆರ್ ನೋಂದಾಯಿಸಿಕೊಳ್ಳಲು ಉತ್ತಮ. ಒಂದು ವೇಳೆ ಅದು ಸಾಧ್ಯವಾಗದೇ ಇದ್ರೆ ದೂರನ್ನ ಸಲ್ಲಿಸುವುದನ್ನ ಮರೆಯಬೇಡಿ. ವಂಚನೆಗೆ ಒಳಗಾದ ದಿನ ಅಥವಾ ಮರುದಿನ ಪೊಲೀಸ್ ಠಾಣೆಯಲ್ಲಿ ನೀಡಿದ ರಶೀತಿಯೊಂದಿಗೆ ನಿಮ್ಮ ಬ್ಯಾಂಕ್ಗೆ ಭೇಟಿಯನ್ನ ನೀಡಿ. ಬ್ಯಾಂಕ್ನಲ್ಲಿ ವಂಚನೆ ಅರ್ಜಿಯನ್ನ ಸಿದ್ಧಪಡಿಸಿ, ಹಾಗೆ ಪೊಲೀಸ್ ರಶೀದಿಯೊಂದಿಗೆ ಸಲ್ಲಿಸಿ. ವಂಚನೆಗೆ ಒಳಗಾದ 7 ದಿನಗಳ ನಂತರ ಪೊಲೀಸರಿಗೆ ಅಥವಾ ಇಬ್ಬರು ಬ್ಯಾಂಕ್ಗೆ ವರದಿಯನ್ನ ಮಾಡಿದ್ರೆ ಹಣ ರಿಕವರಿ ಮಾಡಲಾಗುವುದಿಲ್ಲ. ಬಿಟ್ಕಾಯಿನ್, ಆನ್‌ಲೈನ್ ಕರೆನ್ಸಿ, ಆನ್‌ಲೈನ್ ಆಟಗಳು ಅಥವಾ ಬೆಟ್ಟಿಂಗ್ನಲ್ಲಿ ಕಳೆದು ಹೋದ ಹಣವನ್ನ ಸಾಮಾನ್ಯವಾಗಿ ಮರುಪಡೆಯಲಾಗುವುದಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.